ಭಾಳ ದುರಂತ. ಕಾಂಗ್ರೆಸ್ನ ಪ್ರಣಾಳಿಕೆ ಮುಸ್ಲಿಂ ಲೀಗಿನ ಪ್ರಣಾಳಿಕೆ ಇದೆ. ಹೆಂಗಂದ್ರೆ ಹೇಳ್ತೀನಿ, ಆರ್ಟಿಕಲ್ ತ್ರೀ ಸೆವೆಂಟಿ ಕಾಶ್ಮೀರದ್ದು ತೆಗಿತೀನಿ ಅಂತ ಹೇಳ್ತಾರೆ. ಅಂದ್ರೆ ಏನದ ಅರ್ಥ? ಅಂದ್ರೆ ಭಾರತದ ಅವಿಭಾಜ್ಯ ಅಂಗ ಅಲ್ಲ ಅಂತೇಳಿ ನಾನು ಕಾಂಗ್ರೆಸ್ ಹೇಳ್ತದಂದ್ರೆ ಇವರು ಮತಕ್ಕಾಗಿ. ಮತ್ತು ಇನ್ನೊಂದು ಹೇಳ್ತಾರೆ, ಅಲ್ಪಸಂಖ್ಯಾತರಿಗಾಗಿ ಒಂದು ವಿಶೇಷವಾದ ಕಾನೂನು ಮಾಡ್ತೀನಂತ. ಅಂದ್ರೆ ಈ ದೇಶದಲ್ಲಿ ಹಿಂದೂಗಳ ಮೇಲೆ ಅತ್ಯಾಚಾರ, ದೌರ್ಜನ್ಯ, ನಮ್ಮ ಹೆಣ್ಮಕ್ಳ ಮೇಲೆ ಏನೇ ಆಯಿತು, ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಆದರೆ ಯಾವುದೇ ಸ್ಪೆಷಲ್ ಕಾನೂನಿಲ್ಲ. ನಮ್ಮಲ್ಲಿರೋದು ದಲಿತರ ಮೇಲಿನ ದೌರ್ಜನ್ಯ ಮೇಲೆ ಅಟ್ರಾಸಿಟಿ ಕೇಸ್ ಇದೆ. ಅದು ಸಾವಿರಾರು ವರ್ಷಗಳಿಂದ ದಲಿತರ ಮೇಲೆ ಅಂಥ ದೌರ್ಜನ್ಯ ಆಗಿದೆ. ಮೇಲ್ಜಾತಿಯವರು ಅವ್ರ ಮೇಲೆ ಅನ್ಯಾಯ ಮಾಡಿದ್ದು ನಿಜ. ಅವ್ರು ರಕ್ಷಣೆ ಮಾಡ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾಡಿದ್ದನ್ನು ನಾವೆಲ್ಲ ಸಮರ್ಥನೆ ಮಾಡ್ಕೋತೀವಿ, ನಾವು ಒಪ್ಕೋತೀವಿ. ಆದರೆ ಮುಸ್ಲಿಮರಿಗೆ ಸಲುವಾಗಿ ನೀವು ವಿಶೇಷ ಸ್ಪೆಷಲ್ ಒಂದು ಕಾನೂನು ಮಾಡ್ತೀರಂದ್ರೆ ನಮ್ಮ ದೇಶ ಇನ್ನು ಇನ್ನು ಐದು ವರ್ಷಕ್ಕೆ ಪಾಕಿಸ್ತಾನ ಮಾಡಬೇಕು ಅನ್ನೋಂಥ ತಂತ್ರ. ಇವ್ರಿಗೇನು ಮಾನ ಮರ್ಯಾದೆ ಇದೆ? ಒಂದರೆ ಹಿಂದೂ ಪರವಾಗಿ ಅಯೋಧ್ಯೆ ರಾಮ ಮಂದಿರ ಯಾಕೆ ಬರಲಿಲ್ಲಪ್ಪ ನೀವು ಅಯೋಧ್ಯಕ್ಕೆ? ಯಾಕೆ ಹೋ ಆ ರಾಮನ ಒಂದು ದರ್ಶನ ತಗೊಲಿಲ್ಲ? ಹೋಗಿ ಹೋಗಿ ಅಲ್ಲಿ ಹೋಗಿ ಈಗ ನಾ ಈ ರಂಜಾನ್ದಾಗ ಹೋಗಿ ಟೊಪ್ಪಿಗೆ ಹಾಕ್ಕೊಂಡು ಹಲ್ಲು ಕಿಸೋದು, ಗೋಡಂಬಿ ಅದೇನು ಖಜೂರಿ ತಿಂದು ಬರ್ತೀರಿ, ನಾಚಿಕೆ ಆಗೋದಿಲ್ಲ? ಅಯೋಧ್ಯೆ ರಾಮ ಮಂದಿರ ಬಗ್ಗೆ ವಿರೋಧ ಮಾಡ್ತೀರಿ. ಇಪ್ಪತ್ತೇಳು ಮಂದಿ ವಕೀಲರು ಸುಪ್ ಕಾಂಗ್ರೆಸ್ನವರು ವಕೀಲರುಗಳು ಇಪ್ಪತ್ತೇಳು ಮಂದಿ ಕಾಂಗ್ರೆಸ್ನವರು ಸುಪ್ರೀಂ ಕೋರ್ಟ್ನಲ್ಲಿ ಅಲ್ಲಿ ರಾಮನೇ ಅಲ್ಲ, ರಾಮ ಇದೊಂದು ಸುಮ್ಮನೆ ಕಲ್ಪನೆ ಇದೆ, ಪ್ರಭು ಶ್ರೀರಾಮಚಂದ್ರ ಇದು ಭಾರತದಲ್ಲಿ ಹುಟ್ಟೇ ಇರಲಿಲ್ಲ ಅಂತ ಹೇಳೋದು ಅಂತ ವಾದ ಮಾಡೋಂಥ ನಾಲಾಯಕರು. ಇವ್ರ ಚುನಾವಣೆ ಪ್ರಣಾಳಿಕೆನೇ ನೋಡಿದ್ರೆ ಅನ್ನಿಸ್ತದೆ ಯಾವ ರೀತಿ ಭಾರತವನ್ನು ಮುಸ್ಲಿಂ ರಾಷ್ಟ್ರ ಮಾಡಲಿಕ್ಕೆ ಇವರು ಸಹಾಯ ಮಾಡ್ತಾಯಿದ್ದಾರೆ. ಅದಕ್ಕೆ ಈ ದೇಶದ ಜನ ಯಾವುದೇ ಪರಿಸ್ಥಿತಿಯಲ್ಲಿ ನರೇಂದ್ರ ಮೋದಿಯವರು ಏನು ನಾಲ್ಕುನೂರು ಹೇಳ್ಯಾರ, ನಾಲ್ಕುನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಕೊಡೋದ್ರ ಮೂಲಕ ಭಾರತಿನ ಐದು ವರ್ಷನಾಗ ಹೇಳ್ಯಾರ ನರೇಂದ್ರ ಮೋದಿಯವರು. ಈಗ ಹತ್ತು ವರ್ಷ ನಾವು ಬರೇ ಟ್ರೇಲರ್ ತೋರಿಸೀವಿ, ಇನ್ನು ಮುಂದೆ ಐದು ವರ್ಷ ಪೂರ್ತಿ ಫುಲ್ ಪಿಕ್ಚರ್ಸು ಪಿಕ್ಚರ್ ಬಾಕಿ ಅಭಿ. ಇನ್ನು ಸಮ ಸಮಾನ ನಾಗರಿಕ ಸಂಹಿತೆ ತರ್ತೀವಿ, ಒಂದೇ ಲಗ್ನ ಆಗಬೇಕು, ಎರಡೇ ಮಕ್ಳು ಹಿಡಿಬೇಕು. ನಮ್ಮ ದೇಶದಾಗ ದೇಶದ ಭಕ್ತಿಯಿಂದ ಇರ್ತಿದ್ರೆ ಇರ್ರಿ, ಒಂದೇ ಮಾತ್ರ ಹೇಳ್ತಿದ್ರೆ ಇರ್ರಿ, ನಾವು ಭಾರತ್ ಮಾತಾ ಕಿ ಜೈ ಹೇಳ್ತೀರಿ, ಇಲ್ಕಂದ್ರೆ ಪಾಕಿಸ್ತಾನ ಹೋಗ್ರಿ. ಗಾಂಧಿ ಕೊಟ್ಟಾನಲ್ಲ, ಗಾಂಧಿ ನೆಹರು ಕೂಡ ಕೊಟ್ಟಾರಲ್ಲ ನಿಮ್ಗೆ, ಹೋಗ್ರಿ ಆ ಕಡೆ ಹಾಳಾಗಿ. ನಾವು ಆ ಕಡೆ ಏನಾರ ಇರ್ತಿದ್ದೆ, ಏನು ಬಿರಿಯಾನಿ ತಿಂತಿರೋ, ದನ ತಿಂತಿರೋ, ಹಂದಿ ತಿಂತಿರೋ, ತಿನ್ಕೊತ ಹೋಗ್ರಿ ಆ ಕಡೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.